Hey guys, welcome back to the channel. So finally ಇವತ್ತಿನ ಮಂಡೇ ನೈಟ್ ರಾ ಕೂಡ ಮುಗ್ದಿದೆ ಅಂಡ್ ಆಸಮ್ ಆಗಿತ್ತು ಗೈಸ್. ಪ್ಯೂರ್ ಸಿನಿಮಾ ಅಂತಾನೆ ಹೇಳ್ಬಹುದು ಇವತ್ತಿನ ಮಂಡೇ ನೈಟ್ ರಾ. ಸೊ ಏನೇನಾಯ್ತು ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶೋನ ಓಪನಿಂಗ್ ಅಲ್ಲಿ ನಮಗೆ ಗಂತರ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಗಂತರ್ ಅವರು ರಿಂಗಿಗೆ ಬಂದ್ಬಿಟ್ಟು ನಮ್ಮ ಡೇಮಿಯನ್ ಪ್ರೀಸ್ಟ್ ಹಾಗೆ ಜಡ್ಜ್ಮೆಂಟ್ ಡೇ ಬಗ್ಗೆ ಮಾತಾಡ್ತಾ ಇರ್ತಾರೆ. ಡೇಮಿಯನ್ ಪ್ರೀಸ್ಟ್, ನೀನ್ ಇನ್ನು ಎಷ್ಟು ದಿನ ಆ ಒಂದು ಚಾಂಪಿಯನ್ಶಿಪ್ ಬಾರನ್ನ ನಿನ್ನ ಹೆಗ್ಲ ಮೇಲೆ ಹೊತ್ಕೊಂಡು ತಿರುಗ್ತಾ ಇರ್ತೀಯ? ಸಾಕು ನಿನಗೆ, ಸಮ್ಮರ್ ಸ್ಲಾಮ್ ಅಲ್ಲಿ ನಾನು ನಿನ್ನ ಹ್ಯುಮಿಲಿಯೇಟ್ ಮಾಡ್ತೀನಿ. ಸೊ ಆ ಒಂದು ಅವಮಾನದಿಂದ ನೀನೇನಾದ್ರೂ ಈಗಲೇ ಪರಾರಿ ಆಗ್ಬೇಕು ಅಂದ್ರೆ ಆ ಒಂದು ಚಾಂಪಿಯನ್ಶಿಪ್ ನ ತಗೊಂಡ್ ಬಂದು ನನ್ನ ಕೈಗೆ ಕೊಟ್ಬಿಡು. ಅಂಡ್ ಜಡ್ಜ್ಮೆಂಟ್ ಡೇ ಹೆಲ್ಪ್ ಇಂದ ನೀನೇನಾದ್ರೂ ನನ್ನನ್ನ ಸೋಲಿಸ್ತೀಯಾ ಅಂತ ಅನ್ಕೊಂಡ್ರೆ ಜಡ್ಜ್ಮೆಂಟ್ ಡೇ ನನ್ನ ಪ್ರಕಾರ ರೋಡ್ ಸೈಡ್ ಅಲ್ಲಿ ಇರ್ತಕ್ಕಂತಹ ಕಸ ಅಂತ ನಮ್ಮ ಗಂತರ್ ಅವರು ಹೇಳಿ, ಫೈನಲ್ ಆಗಿ ನಿನಗೆ ಇನ್ನೊಮ್ಮೆ ಒಂದು ಚಾನ್ಸ್ ನ ಕೊಡ್ತಾ ಇದ್ದೀನಿ, ನಿನ್ನ ಒಂದು ಚಾಂಪಿಯನ್ಶಿಪ್ ನ ನನ್ನ ಕೈಗೆ ತಂದು ಇಡು ಅಂತ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವ್ರಿಗೆ ಹೇಳ್ತಾರೆ. ಅಂಡ್ ಅಲ್ಲಿಗೆ ನಮಗೆ ಡೇಮಿಯನ್ ಪ್ರೀಸ್ಟ್ ಅವರ ಎಂಟ್ರಿ ಕೂಡ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಫುಲ್ ಕೋಪದಿಂದ ಬರ್ತಾರೆ. ಬಂದ್ಬಿಟ್ಟು ಗಂತರ್ ಅವರ ಜೊತೆ ಮಾತಾಡೋ ರೀತಿ ಹೋಗಿ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅಂಡ್ ಇಲ್ಲೊಂದು ನಮಗೆ ಬ್ರಾಲ್ ನೋಡೋದಕ್ಕೆ ಸಿಗುತ್ತೆ. ಲಿಟ್ರಲಿ ಗೈಸ್ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು ಈ ಒಂದು ಬ್ರಾಲು. ರೆಫ್ರೀಸ್ ಗಳಾಗಿರ್ಬೋದು, ಅಫಿಷಿಯಲ್ಸ್ ಗಳಾಗಿರ್ಬೋದು, ಸೆಕ್ಯೂರಿಟೀಸ್ ಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಬಂದ್ಬಿಟ್ಟು ಇವರಿಬ್ರು ಕೂಡ ದೂರ ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ಇವರಿಬ್ರು ಕೂಡ ಕಿತ್ತಾಡೋದಕ್ಕೆ ಹೋಗ್ತಾ ಇರ್ತಾರೆ. ಅಂಡ್ ಫೈನಲಿ ನಮ್ಮ ಗಂತರ್ ಅವ್ರನ್ನ ರಿಂಗ್ ಇಂದ ಕೆಳಗಡೆ ಕರ್ಕೊಂಡು ಹೋಗ್ತಾರೆ. ಅಂಡ್ ರಿಂಗ್ ಮೇಲ್ಗಡೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಸೆಕ್ಯೂರಿಟಿ ಗಾರ್ಡ್ಸ್ ಗಳ ಮೇಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಇವನೊಬ್ಬ ಸೆಕ್ಯೂರಿಟಿ ಗಾರ್ಡ್ಗೆ ಸೌತ್ ಆಫ್ ಹೆವನ್ ನ ರಿಂಗ್ ಇಂದ ಆಚೆಗೆ ಕನೆಕ್ಟ್ ಕೂಡ ಮಾಡ್ತಾರೆ ಅಂತಾನೆ ಹೇಳ್ಬಹುದು. ಏನೇ ಆಗ್ಲಿ ಇವರಿಬ್ರು ಕೂಡ ದೂರ ಮಾಡ್ಕೊಂಡು WW ಆಗಿ WW ರೆಫ್ರೀಸ್ ಗಳು, ಅಫಿಷಿಯಲ್ಸ್ ಗಳು ಕರ್ಕೊಂಡು ಹೋಗ್ತಾರೆ. ಇದಾದ್ಮೇಲೆ ಬ್ಯಾಕ್ ಸ್ಟೇಜ್ ಅಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಬ್ಯಾಕ್ ಸ್ಟೇಜ್ ಅಲ್ಲೂ ಕೂಡ ಇವರಿಬ್ರು ಬಂದು ಕಿತ್ತಾಡ್ತಾ ಇದ್ದಾರೆ. Overall guys, Monday Night Raw opening ಅಲ್ಲಿ ನಮಗೆ ಒಂದು ಬ್ರಾಲ್ ಮುಖಾಂತರ ಪ್ರಾರಂಭ ಆಗಿತ್ತು. ಅಂಡ್ ಅದರಿಂದಾನೇ ಗೊತ್ತಾಗಿತ್ತು ಇವತ್ತಿನ ಮಂಡೇ ನೈಟ್ ರಾ ಮಾತ್ರ ಸಖತ್ತು ಡಿಫ್ರೆಂಟ್ ಆಗಿರುತ್ತೆ ಅಂತ. ಇದಾದ್ಮೇಲೆ ನಮಗೆ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ ನಂಬರ್ 1 ಕಂಟೆಂಡರ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಡ್ರ್ಯಾಗನೋವ್ ಹಾಗೆ ಬ್ರಾನ್ ಬ್ರೇಕರ್ ಅವರ ನಡುವೆ. WW ಅವರು ಪ್ರಾಬಬ್ಲಿ ಟ್ರಿಪಲ್ ಥ್ರೆಟ್ ಮ್ಯಾಚ್ ನ ಬುಕ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ನಂಬರ್ 1 ಕಂಟೆಂಡರ್ ಮ್ಯಾಚ್ ನೇ ಬುಕ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಮ್ಯಾಚ್ ಕಡೆ ಬರೋದಾದ್ರೆ ಮ್ಯಾಚ್ ಮಾತ್ರ ಸಖತ್ತಾಗಿತ್ತು. ನಮ್ಮ ಡ್ರ್ಯಾಗನೋವ್ ಹಾಗೆ ಬ್ರಾನ್ ಬ್ರೇಕರ್ ಅವರ ಪರ್ಫಾರ್ಮೆನ್ಸ್ ಗಳು ಸಖತ್ತಾಗಿತ್ತು. ಈ ಒಂದು ಮ್ಯಾಚ್ ನ ಎಂಡಿಂಗ್ ನನಗೆ ಇನ್ನೂ ಕೂಡ ಇಷ್ಟ ಆಯಿತು. ನಮ್ಮ ಡ್ರ್ಯಾಗನೋವ್ ಅವರು ರಿಂಗ್ ಏಪ್ರಿನ್ ಮೇಲಿಂದ ಓಡ್ ಬಂದು ಜಂಪ್ ಮಾಡ್ತಾರೆ. ಅಂಡ್ ಹಂಗೆ ಮಿಡ್ ಏರ್ ಅಲ್ಲಿ ನಮ್ಮ ಬ್ರಾನ್ ಬ್ರೇಕರ್ ಅವರು ಡ್ರ್ಯಾಗನೋವ್ ಅವರಿಗೆ ಒಂದು ಸ್ಪಿಯರ್ ನ ಕನೆಕ್ಟ್ ಮಾಡ್ತಾರೆ. ಅಂಡ್ ಅಷ್ಟೇ, ನಮ್ಮ ಡ್ರ್ಯಾಗನ್ ಅವರು ಮತ್ತೆ ಎದ್ದೇಳೋದಿಲ್ಲ. ಸೊ ರೆಫ್ರಿ ಸ್ಟಾಪೇಜ್ ಮುಖಾಂತರ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಬ್ರಾನ್ ಬ್ರೇಕರ್ ಅವರು ವಿನ್ ಆಗಿದ್ದಾರೆ. ಅಂಡ್ ಅವರು ಈಗ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ ಸ್ಯಾಮಿ ಜೈನ್ ಅವ್ರನ್ನ ಸಮ್ಮರ್ ಸ್ಲಾಮ್ ಅಲ್ಲಿ ಫೇಸ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಸೊ ಫೈನಲಿ ನಮ್ಮ ಬ್ರಾನ್ ಬ್ರೇಕರ್ ಅವರಿಗೆ ಇನ್ನ ಒಂದು ಅವಕಾಶ ಸಿಕ್ಕಿದೆ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ. ಇದಾದ್ಮೇಲೆ ನಮಗೆ ಬ್ಯಾಕ್ ಸ್ಟೇಜ್ ಅಲ್ಲಿ ನಮ್ಮ ಜಡ್ಜ್ಮೆಂಟ್ ಅವರು ನೋಡೋದಕ್ಕೆ ಸಿಗ್ತಾರೆ. ಜಡ್ಜ್ಮೆಂಟ್ ಅವರು ತಮ್ಮ ಲಾಕರ್ ರೂಮ್ ಅಲ್ಲಿ ಗೇಮ್ಸ್ ಆಡ್ತಾ ಇರ್ತಾರೆ. ಅಲ್ಲಿಗೆ ನಮ್ಮ ರಿಯಾ ರಿಪ್ಲಿ ಅವರು ಬಂದ್ಬಿಟ್ಟು, ಗಾಯ್ಸ್ ಗೇಮ್ಸ್ ಆಡೋದನ್ನ ಸ್ವಲ್ಪ ನಿಲ್ಸಿ, ಇವತ್ತು ಇಲ್ಲಿ ಶೋ ಅಲ್ಲಿ ಡೇಮಿಯನ್ ಪ್ರಿಸ್ಟ್ ಅವರು ಇರೋದಿಲ್ಲ, ಯಾಕಂದ್ರೆ ಓಪನಿಂಗ್ ಅಲ್ಲಿ ಬ್ರಾಲ್ ಆಯ್ತಲ್ಲ, ಅದಕ್ಕೋಸ್ಕರ ಆಡಮ್ ಪಿಯರ್ಸ್ ಅವರು ಜೇ ಉಸೋನ ಮನೆಗೆ ಕಳ್ಸಿದ್ದಾರೆ. ಸೊ ಇವತ್ತು ನಾವು ನಾವಾಗೆ ಇರಬೇಕು. ಅಂಡ್ ನಿಮ್ಮ ಬಳಿ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಇದೆ, ಅಂಡ್ ಅದನ್ನ ನೋಡಿ ನನಗೆ ಸಖತ್ತು ಖುಷಿ ಆಯ್ತು. ಅಂಡ್ ನಾನು ಕೂಡ ಸಮ್ಮರ್ ಸ್ಲಾಮ್ ಅಲ್ಲಿ ವಿಮೆನ್ಸ್ ವರ್ಲ್ಡ್ ಚಾಂಪಿಯನ್ಶಿಪ್ ನ ಗೆಲ್ತೀನಿ ಅಂಡ್ ಜಡ್ಜ್ಮೆಂಟ್ ಡೇಗೆ ಎಲ್ಲಾ ಗೋಲ್ಡ್ಸ್ ಗಳು ಕೂಡ ಬರುತ್ತೆ ಅಂತ ನಮ್ಮ ರಿಯಾ ರಿಪ್ಲಿ ಅವರು ಮಾತಾಡ್ತಾ ಇರ್ತಾರೆ. ಅಂಡ್ ಅಲ್ಲಿಗೆ ನಮ್ಮ ಡೊಮಿನಿಕ್ ಮಿಸ್ಟೇರಿ ಅವರು ರಿಯಾ ರಿಪ್ಲಿ ಅವ್ರನ್ನ ಸೈಡಿಗೆ ಕರೆದ್ಬಿಟ್ಟು, ಮಾಮಿ ಕಳೆದ ವಾರ ನೀನ್ ಹೇಳ್ದೆ ನಾನು ನಿನ್ನವನು ಅಂತ, ಅದನ್ನ ನಾನು ಒಪ್ಕೋತೀನಿ, ಬಟ್ ನನಗೆ ಅರ್ಥ ಆಗ್ತಾ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೀನ್ ಯಾಕೆ ಜೆ ಊಸೋ ಅವರ ಜೊತೆ ಫ್ಲರ್ಟ್ ಮಾಡ್ತಾ ಇದೀಯಾ ಅಂತ. ಜೆ ಊಸೋ ಅವರ ನಂಬರು ನಿನ್ ಬಳಿ ಇದೆ ಅಂದಿದ್ದಕ್ಕೆ ನೀನು ಕೂಡ ಈಟ್ ಅಂದೆ, ಸೊ ಯಾಕೆ ಈ ರೀತಿ ಮಾಡ್ತಾ ಇದೀಯಾ ಅಂತ ನಮ್ಮ ಡೊಮಿನಿಕ್ ಮಿಸ್ಟೀರಿ ಅವರು ಕೇಳಿದಾಗ ನಮ್ಮ ರಿಯಾ ರಿಪ್ಲಿ ಅವರು ಕೇಳ್ತಾರೆ, ನೀನು ಯಾವ ರೀತಿ ಲಿವ್ ಮಾರ್ಗನ್ ಅವರ ಜೊತೆ ಫ್ಲರ್ಟ್ ಮಾಡ್ತಾ ಇದ್ದೋ ಅದೇ ರೀತಿ ನಾನು ಕೂಡ ಜೆ ಊಸೋ ಬಳಿ ಫ್ಲರ್ಟ್ ಮಾಡ್ತಾ ಇದ್ದೆ, ನಾನು ಕೂಡ ನಿನ್ನ ಸೋಷಿಯಲ್ ಮೀಡಿಯಾ ವಿಡಿಯೋಸ್ಗಳನ್ನ ನೋಡಿದೀನಿ ಅಂತ ಹೇಳ್ತಾರೆ. ಅಂಡ್ ಅಲ್ಲಿಗೆ ನಮ್ಮ ಫಿನ್ ಬ್ಯಾಲರ್ ಅವರು ಬಂದ್ಬಿಟ್ಟು, ಡೊಮಿನಿಕ್ ಇವತ್ತು ನೀನು ಜೆ ಊಸೋ ಅವರ ಕತೆನ ಮುಗಿಸ್ಬೇಕು ಅಂತ ಹೇಳ್ತಾರೆ. ಅಂಡ್ ಆಗ ನಮ್ಮ ರಿಯಾ ರಿಪ್ಲಿ ಅವರು, ಏ ಅದನ್ನ ಯಾಕೆ ಮಾಡ್ತೀರಾ ಅಂತ ಕೇಳಿದಾಗ ನಮ್ಮ ಫಿನ್ ಬ್ಯಾಲರ್ ಅವರು, ನೀನು ಜೆ ಊಸೋನ ಡಿಫೆಂಡ್ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಅಂಡ್ ಆಗ ನಮ್ಮ ರಿಯಾ ರಿಪ್ಲಿ ಅವರು, ನಾನು ಯಾರನ್ನೂ ಕೂಡ ಡಿಫೆಂಡ್ ಮಾಡ್ತಾ ಇಲ್ಲ, ಬಟ್ ಈಗ ಸದ್ಯಕ್ಕೆ ಜೆ ಊಸೋ ಅವರ ಜೊತೆ ಎಲ್ಲ ಯಾಕೆ ಜಗಳಕ್ಕೆ ಹೋಗ್ತೀರಾ ಅಂತ ಹೇಳಿ ಡೊಮಿನಿಕ್ ನಿನಗೆ ನಾನು ಆಮೇಲೆ ಸಿಗ್ತೀನಿ ಅಂತ ನಮ್ಮ ರಿಯಾ ರಿಪ್ಲಿ ಅವರು ಹೊರಟೋಗ್ತಾರೆ. ಆಗ ನಮ್ಮ ಫಿನ್ ಬ್ಯಾಲರ್ ಅವರು, ಡೊಮಿನಿಕ್ ನಿನಗೆ ಗೊತ್ತಿರ್ಬೋದು ನೀನು ಏನು ಮಾಡಬೇಕು ಅಂತ ಹೇಳಿ ಡೊಮಿನಿಕ್ ಮಿಸ್ಟೀರಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಸೊ ನಮ್ಮ ರಿಯಾ ರಿಪ್ಲಿ ಹಾಗೆ ಜೆ ಊಸೋ ಅವರ ಸೋಷಿಯಲ್ ಮೀಡಿಯಾ ವಿಡಿಯೋ ಏನಿತ್ತು ಅದನ್ನ ನಮ್ಮ ಡೊಮಿನಿಕ್ ಮಿಸ್ಟೀರಿ ಅವರು ಕೂಡ ನೋಡಿದ್ದಾರೆ. ಅಂಡ್ ಇಲ್ಲಿ ನಮ್ಮ ರಿಯಾ ರಿಪ್ಲಿ ಅವರು ಕೂಡ ಜೆ ಊಸೋ ಅವರ ಜೊತೆ ಫ್ಲರ್ಟ್ ಮಾಡ್ತಾ ಇದ್ದಾರೆ ಡೊಮಿನಿಕ್ ಮಿಸ್ಟೀರಿ ಅವ್ರನ್ನ ಉರ್ಸೋದಕ್ಕೆ. ಅಂಡ್ ಅದನ್ನ ನೋಡಿ ನಮ್ಮ ಡೊಮಿನಿಕ್ ಮಿಸ್ಟೀರಿ ಅವರು ಕೂಡ ಉರ್ಕೊಂಡಿದ್ದಾರೆ. ಸೊ ಇಡೀ ಒಂದು ಶೋ ಅಲ್ಲಿ ನಮ್ಮ ಜಡ್ಜ್ಮೆಂಟ್ ಡೇ ಅವರು ಜೆ ಊಸೋಗೆ ಪಾಠನ ಕಲಿಸೋದಕ್ಕೆ ಜೆ ಊಸೋನ ಹುಡ್ಕಾಡ್ತಾ ಇರ್ತಾರೆ ಬ್ಯಾಕ್ ಸ್ಟೇಜ್ ಅಲ್ಲಿ. ಇದಾದ್ಮೇಲೆ ಬ್ಯಾಕ್ ಸ್ಟೇಜ್ ಅಲ್ಲಿ ನಮಗೆ ಆಡಮ್ ಪಿಯರ್ಸ್ ಹಾಗೆ ಇಬ್ರು ರೆಫ್ರೀಸ್ಗಳು ಹಾಗೆ ಡ್ರೂ ಮ್ಯಾಕೆಂಟೈರ್ ಅವರು ಕೂಡ ನೋಡೋದಕ್ಕೆ ಸಿಗ್ತಾರೆ. ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು I think ಎಲ್ಲರ ಬಳಿ ಕ್ಷಮೆನ ಕೇಳಿದ್ದಾರೆ ಅಂತ ಅನ್ಕೋತೀನಿ, ಅದಕ್ಕೋಸ್ಕರ ಅವರು ರೆಫ್ರೀಸ್ಗಳ ಹ್ಯಾಂಡ್ಸ್ ಕೂಡ ಶೇಕ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿಗೆ I think ನಮ್ಮ ಆಡಮ್ ಪಿಯರ್ಸ್ ಅವರು ಡ್ರೂ ಮ್ಯಾಕೆಂಟೈರ್ ಅವರ ಸಸ್ಪೆನ್ಷನ್ ಕೂಡ ತೆಗ್ದಾಕಿರ್ತಾರೆ. ಇದಾದ್ಮೇಲೆ ನಮಗೆ ಲೈರಾ ವಾಲ್ಕೈರಾ ಹಾಗೆ ಸೋನಿಯಾ ಡೆವಿಲ್ ಅವರ ನಡುವೆ ಕೂಡ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ರಿಂಗ್ ಸೈಡ್ ಅಲ್ಲಿ ಅವರವರ ಟೀಮ್ಸ್ಗಳು ಇರುತ್ತೆ. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಸೋನಿಯಾ ಡೆವಿಲ್ ಅವರು ವಿನ್ ಆಗಿದ್ದಾರೆ. ಇದಾದ್ಮೇಲೆ ನಮಗೆ CM ಪಂಕ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಕ್ರೌಡ್ ಫುಲ್ CM ಪಂಕ್ ಅವರ ನೇಮ್ ನ ಚಾಂಟ್ ಮಾಡ್ತಾ ಇರುತ್ತೆ. ಅಂಡ್ ನಮ್ಮ CM ಪಂಕ್ ಅವರು ರಿಂಗಿಗೆ ಬರ್ತಾರೆ ಅಂಡ್ ಎಲ್ಲರನ್ನೂ ಕೂಡ welcome ಮಾಡ್ತಾರೆ. ಕಳೆದ ಶನಿವಾರ ನಾನು ಒಬ್ಬ ಸರ್ಜನ್ನ ಭೇಟಿ ಮಾಡಿದೆ ಅಂಡ್ ಆ ಸರ್ಜನ್ ನನ್ನನ್ನ ಇನ್ ರಿಂಗಿಗೆ ಕ್ಲಿಯರ್ ಮಾಡಿದ್ದಾನೆ. ಸೊ ಡ್ರೂ ಮ್ಯಾಕೆಂಟೈರ್, ನೀನೇನು ಕಾಯ್ತಾ ಇದ್ದೆ ಆ ಸಮಯ ಈಗ ಬಂದಿದೆ. ನಾನಂತೂ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ, ನಾನಿವಾಗ ರೆಡಿ ಆಗಿದ್ದೀನಿ, ಬಾ ಇಲ್ಲಿಗೆ ನನ್ನ ಜೊತೆ ಫೈಟ್ ಮಾಡು ಅಂತ ನಮ್ಮ CM ಪಂಕ್ ಅವರು ಡ್ರೂ ಮ್ಯಾಕೆಂಟೈರ್ ಅವ್ರನ್ನ ಕರೀತಾರೆ. ಅಂಡ್ ಟೇಪ್ನು ಕೂಡ ತಂದಿರ್ತಾರೆ ಕೈಗೆ ಸುತ್ಕೊಳ್ಳೋದಕ್ಕೆ, ಅದನ್ನ ಸುತ್ಕೋತಾ ಇರ್ತಾರೆ. ಅಲ್ಲಿಗೆ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರ ಎಂಟ್ರಿ ಕೂಡ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಬರ್ತಾರೆ, ಸಖತ್ತು ಕೋಪದಲ್ಲಿ ಇರ್ತಾರೆ. ಅಂಡ್ ಅವರು ಹೇಳ್ತಾರೆ, ನಾನು ಕೂಡ ತುಂಬಾ ತಿಂಗಳುಗಳಿಂದ ಈ ಒಂದು ಸಮಯಕ್ಕೇನೆ ಕಾಯ್ತಾ ಇದ್ದೆ, ನಾನಂತೂ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ, ನನ್ನಿಂದ ನಿನ್ನನ್ನ ಯಾರು ಕೂಡ ತಡೆಯೋದಿಕ್ಕೆ ಆಗೋದಿಲ್ಲ, ಬಟ್ ಈಗ ನನಗೆ ಈ ಕೆಲಸ ಮಾಡೋದಿಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅಂಡ್ ಆಗ ನಮ್ಮ CM ಪಂಕ್ ಅವರು ನಿನಗಿಷ್ಟ ಇಲ್ಲದೆ ಇರಬಹುದು, ಬಟ್ ನನಗಿಷ್ಟ ಅಂತ ಡ್ರೂ ಮ್ಯಾಕೆಂಟೈರ್ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾರೆ. ಬಟ್ ರೆಫ್ರೀಸ್ಗಳು, ಸೆಕ್ಯೂರಿಟಿ ಗಾರ್ಡ್ಸ್ಗಳೆಲ್ಲ ಬಂದ್ಬಿಟ್ಟು ನಮ್ಮ CM ಪಂಕ್ ಅವ್ರನ್ನ ಇಟ್ಕೋತಾರೆ. ಅಂಡ್ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಹೇಳ್ತಾರೆ, ಸ್ವಲ್ಪ ಕೂಲ್ ಆಗಿರು CM ಪಂಕ್, ಕೂಲ್ ಆಗಿರು, ನನಗೂ ಕೂಡ ನಿನ್ನಷ್ಟೇ ಅಗ್ರೆಷನ್ ಇದೆ, ಬಟ್ ನನ್ನ ನಿನ್ನ ಈ ಒಂದು match big money match, so ನಿನ್ನ ಎಮೋಷನ್ಸ್ನ ನೀನು ಕಂಟ್ರೋಲ್ ಮಾಡ್ಕೋ. ಯಾವ ರೀತಿ ನನಗೆ ಕೋಪ ಬಂದಾಗ ನಾನು ನಿನ್ನ ಫ್ಯಾಮಿಲಿ ಬ್ರಾಸ್ಲೈಟ್ ನ ನೋಡ್ಕೊಂಡು ನನ್ನ ಎಮೋಷನಲ್ ಕಂಟ್ರೋಲ್ ಮಾಡ್ಕೋತೀನೋ ಅದೇ ರೀತಿ ಸ್ವಲ್ಪ ನಿನ್ನ ಎಮೋಷನಲ್ ನ ಕಂಟ್ರೋಲ್ ಮಾಡ್ಕೋ ಅಂತ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ನಮ್ಮ ಆಡಮ್ ಪಿಯರ್ಸ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಆಡಮ್ ಪಿಯರ್ಸ್ ಅವರು ಬಂದ್ಬಿಟ್ಟು, ಓಕೆ, ಯಾರು ಕೂಡ ಕಿತ್ತಾಡಬಾರ್ದು, ಇಲ್ಲೇನಾಗ್ತಾ ಇದೆ ಅಂತ ನಿಮ್ ಯಾರಿಗೂ ಕೂಡ ಅರ್ಥ ಆಗಿಲ್ಲ ಅಂತ ಅನ್ಕೋತೀನಿ. ಡ್ರೂ ಮ್ಯಾಕೆಂಟೈರ್ ಯಾಕೆ CM ಪಂಕ್ ಮೇಲೆ ಅಟ್ಯಾಕ್ ಮಾಡ್ತಾ ಇಲ್ಲ ಅಂತ ಅರ್ಥ ಆಗ್ತಾ ಇಲ್ಲ ಅಂತ ಅನ್ಕೋತೀನಿ. ಸೊ ಮೊದಲನೇದಾಗಿ ನಾನು ಕ್ಲಿಯರ್ ಮಾಡ್ತೀನಿ, ಇದೆಲ್ಲ ಯಾವ ರೀತಿ ಆಗ್ತಾ ಇದೆ ಅಂದ್ರೆ ಡ್ರೂ ಮ್ಯಾಕೆಂಟೈರ್ ಅವರು ಸಸ್ಪೆನ್ಷನ್ ಇಂದ ಕ್ಲಿಯರ್ ಆಗಿದ್ದಾರೆ. ಸೊ ಈ ಕಡೆ ನಮ್ಮ CM ಪಂಕ್ ಅವರು ಕೂಡ ಇನ್ರಿಂಗ್ ಆಕ್ಷನ್ ಗೆ ಕ್ಲಿಯರ್ ಆಗಿದ್ದಾರೆ. ಸೊ ನಾನು ಇವರಿಬ್ಬರ ಮ್ಯಾಚ್ ನ ಸಮ್ಮರ್ ಸ್ಲಾಮಿಗೆ ಅಫಿಷಿಯಲಿ ಕನ್ಫರ್ಮ್ ಮಾಡ್ತಾ ಇದ್ದೀನಿ. ಬಟ್ ಇವರಿಬ್ಬರಲ್ಲಿ ಈಗ ಯಾರೇ ಫೈಟ್ ಶುರು ಮಾಡಿದ್ರು ಕೂಡ ಈ ಒಂದು ಮ್ಯಾಚು ಕ್ಯಾನ್ಸಲ್ ಆಗುತ್ತೆ. ಅಂಡ್ ಮೊದಲು ಅಟ್ಯಾಕ್ ಮಾಡಿದಂತಹ ವ್ಯಕ್ತಿನ ನಾನು ಸಸ್ಪೆಂಡ್ ಮಾಡ್ತಾ ಇದ್ದೀನಿ ಅಂತ ನಮ್ಮ ಆಡಮ್ ಪಿಯರ್ಸ್ ಅವರು ಹೇಳ್ತಾರೆ. ಅಂಡ್ ಇದಾದ್ಮೇಲೆ ಹೇಳ್ತಾರೆ, ನನ್ನ ಬಳಿ ತುಂಬಾನೇ ಪ್ರಾಬ್ಲಮ್ಸ್ಗಳಿದೆ ಅಂಡ್ ಅದರಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ರೆಫ್ರಿ ಪ್ರಾಬ್ಲಮ್ ಅಂತ ನಮ್ಮ ಆಡಮ್ ಪಿಯರ್ಸ್ ಅವರು ಹೇಳಿದ ಕೂಡಲೇ ಅಲ್ಲಿಗೆ ನಮ್ಮ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಲಿಟ್ರಲಿ ಗೈಸ್, ಆ ಎಂಟ್ರಿ ಇದೆಯಲ್ಲ ಪ್ಯೂರ್ ಸಿನಿಮಾ ಅಂತಾನೆ ಹೇಳ್ಬೋದು. ನಮ್ಮ Sethrollins ಅವರು ತಮ್ಮ ಎಂಟ್ರಿನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಎಲ್ಲರೂ ಕೂಡ ಕನ್ಫ್ಯೂಷನ್ ಆಗಿರ್ತಾರೆ ನಮ್ಮ ಡ್ರೂ ಮ್ಯಾಕೆಂಟೈರ್ ಹಾಗೆ CM ಪಂಕ್ ಅವರು. ನಮ್ಮ Sethrollins ಅವರು ರಿಂಗ್ ಮೇಲೆ ಬಂದ್ಬಿಟ್ಟು ಎಲ್ಲರನ್ನೂ ಕೂಡ welcome ಮಾಡ್ತಾರೆ ಅಂಡ್ ಹೇಳ್ತಾರೆ, ಡ್ರೂ ಮ್ಯಾಕೆಂಟೈರ್ ಅವ್ರಿಗೆ CM ಪಂಕ್ ನ ಕಂಡ್ರೆ ಇಷ್ಟ ಇಲ್ಲ, CM ಪಂಕ್ ಅವರಿಗೆ ಡ್ರೂ ಮ್ಯಾಕೆಂಟೈರ್ ಅವ್ರನ್ನ ಕಂಡ್ರೆ ಇಷ್ಟ ಇಲ್ಲ. ಅಂಡ್ ಈಗ ಇವರಿಬ್ರು ಕೂಡ ಮ್ಯಾಚ್ ಆಡೋದಕ್ಕೆ ಹೋಗ್ತಾ ಇದ್ದಾರೆ. ಸೊ ಗೆಸ್ what, ನಾನು ಇವರಿಬ್ರು ಮುಂದೆ ನಿಲ್ಬಲ್ಲೆ, ನಾನು ಇವರಿಬ್ರು ಮುಂದೆ ಧೈರ್ಯವಾಗಿ ನಿಂತ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಸಮ್ಮರ್ ಸ್ಲಾಮ್ ಅಲ್ಲಿ ಇವರಿಬ್ಬರ ಮ್ಯಾಚ್ ಅಲ್ಲಿ ಸ್ಪೆಷಲ್ ಗೆಸ್ಟ್ ರೆಫ್ರಿ ಆಗ್ತಾ ಇದ್ದೀನಿ ಅಂತ ನಮ್ಮ Sethrollins ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ಗಾಯ್ಸ್, ಸಖತ್ತಾಗಿತ್ತು ಮಾತ್ರ ಈ ಒಂದು ಸ್ಟೋರಿ. ಈ ರೀತಿ ಅನೌನ್ಸ್ ಮಾಡಿದ್ನ ಕೇಳಿ ನನಗಂತೂ ಸಖತ್ ಖುಷಿ ಆಗೋಯ್ತು. ಏನೇ ಆಗ್ಲಿ, WWE ಅವರು ಕನ್ಫರ್ಮ್ ಮಾಡಿದ್ದಾರೆ ಡ್ರೂ ಮ್ಯಾಕೆಂಟೈರ್ ಹಾಗೆ CM ಪಂಕ್ ಅವರ ನಡುವೆ ಸಿಂಗಲ್ಸ್ ಮ್ಯಾಚು. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ Sethrollins ಅವರು ಸ್ಪೆಷಲ್ ಗೆಸ್ಟ್ ರೆಫ್ರಿ ಆಗಲಿದ್ದಾರೆ. ಪ್ಯೂರ್ ಸಿನಿಮಾ ಗಾಯ್ಸ್, ಇದು ಪ್ಯೂರ್ ಸಿನಿಮಾ. ಇದಾದ್ಮೇಲೆ ಬ್ಯಾಕ್ ಸ್ಟೇಜ್ ಅಲ್ಲಿ ಇಡೀ ಜಡ್ಜ್ಮೆಂಟ್ ಡೇ ಸೇರ್ಕೊಂಡು ನಮ್ಮ ಜೇ ಊಸೋ ಅವ್ರನ್ನ ಹುಡುಕ್ತಾ ಇರ್ತಾರೆ ಅವ್ರ ಕತೆನ ಮುಗಿಸೋದಕ್ಕೆ. ಅಂಡ್ ಎಲ್ಲರೂ ಕೂಡ ಒಂದೊಂದು ಟೀಮ್ ಆಗಿ ಹೋಗಿ ಜೇ ಊಸೋ ಅವ್ರನ್ನ ಹುಡುಕ್ತಾ ಇರ್ತಾರೆ. ಅಂಡ್ ಈ ಕಡೆ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಒಂಟಿ ಆದಾಗ ನಮ್ಮ Liv Morgan ಅವರು ಕೂಡ ಅವ್ರನ್ನ ಬಂದ್ಬಿಟ್ಟು ಮೀಟ್ ಮಾಡಿ ಅವ್ರ ಜೊತೆ ಫ್ಲರ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂಡ್ ಅಲ್ಲಿಗೆ ನಮ್ಮ ಫಿನ್ ಬ್ಯಾಲರ್ ಅವರು ಬಂದ್ಬಿಟ್ಟು ಇವರಿಬ್ಬರನ್ನು ಕೂಡ ದೂರ ಮಾಡ್ತಾರೆ. ಅಂಡ್ ಫೈನಲಿ ನಮ್ಮ ಜೇ ಊಸೋ ನಮ್ಮ JD ಮೆಕ್ಡೊನಾಗ್ ಹಾಗೆ ಕಾರ್ಲಿಟಾ ಅವರಿಗೆ ಕೈಗೆ ಸಿಗ್ತಾರೆ. ಅಂಡ್ ಇವರಿಬ್ರು ಕೂಡ ಸೇರ್ಕೊಂಡು ನಮ್ಮ ಜೇ ಊಸೋ ಅವರ ಮೇಲೆ ಬ್ರೂಟಲ್ ಆಗಿ ಅಟ್ಯಾಕ್ ಮಾಡ್ತಾ ಇರ್ತಾರೆ. ಅಲ್ಲೇ ದೂರದಲ್ಲಿ ನಮಗೆ ಸ್ಯಾಮಿ ಜೈನ್ ಅವರ ಇಂಟರ್ವ್ಯೂ ಕೂಡ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಅಂಡ್ ನಮ್ಮ ಸ್ಯಾಮಿ ಜೈನ್ ಅವರು ಯಾರ ಮೇಲೂ ಏನಕ್ಕೋ ಅಟ್ಯಾಕ್ ನಡೀತಾ ಇದೆಯಲ್ಲ ಅಂತ ಒಂದು ಸೌಂಡ್ ನ ಕೇಳಿಸ್ಕೊಂಡು ಅಲ್ಲಿಗೆ ಬರ್ತಾರೆ. ಅಂಡ್ ಜೇ ಊಸೋ ಮೇಲೆ ಅಟ್ಯಾಕ್ ಮಾಡ್ತಿರೋದನ್ನ ನೋಡಿ ಬಂದು ನಮ್ಮ ಸ್ಯಾಮಿ ಜೈನ್ ಅವರು ಜೇ ಊಸೋ ಅವ್ರನ್ನ ಕಾಪಾಡ್ತಾರೆ. ಇದಾದ್ಮೇಲೆ ನಮಗೊಂದು 6 man tag team match ನೋಡೋದಕ್ಕೆ ಸಿಗುತ್ತೆ, Alpha Academy versus the Final Testament ಅವರ ನಡುವೆ. ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಫೈನಲ್ ಟೆಸ್ಟಿಮೇಟ್ ಅವರು ವಿನ್ ಆಗ್ತಾರೆ. ಅಂಡ್ ಸೋತಾದ್ಮೇಲೆ ನಮ್ಮ ಓಟಿಸ್ ಆಗಿರ್ಬೋದು, ಝೇವಿಯರ್ ವುಡ್ಸ್ ಆಗಿರ್ಬೋದು, ನಮ್ಮ ಅಕೀರಾ ಟೊಜಾವಾ ಆಗಿರ್ಬೋದು, ಮ್ಯಾಕ್ಸಿನ್ ಡೂಪ್ರಿ ಆಗಿರ್ಬೋದು, ಎಲ್ಲರೂ ಕೂಡ ರಿಂಗ್ ಮೇಲೆ ಕೂತ್ಕೊಂಡಿರ್ತಾರೆ. ಅಂಡ್ ಅಲ್ಲಿಗೆ ನಮ್ಮ ಚಾಡ್ ಗೇಬಲ್ ಹಾಗೆ ಕ್ರೀಡ್ ಬ್ರದರ್ಸ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಇವರೆಲ್ಲರೂ ಕೂಡ ಬರ್ತಾರೆ. ನಮ್ಮ ಝೇವಿಯರ್ ವುಡ್ಸ್ ಅವರು ಕೂಡ ರಿಂಗ್ ನ ಲೀವ್ ಮಾಡ್ತಾರೆ. ಅಂಡ್ ಅಲ್ಲಿಗೆ ಬಂದಂತಹ ನಮ್ಮ ಚಾಡ್ ಗೇಬಲ್ ಅವರು ಓಟಿಸ್ ಅವ್ರಿಗೆ ಹೇಳ್ತಾರೆ, ನೀನು ಇವಾಗ ಆಲ್ಫಾ ಅಕಾಡೆಮಿಯ ಲೀಡರ್ ಆಗಿದೆಯಾ ಅಂಡ್ ನೀನು ಲೀಡರ್ ಆಗಿ ಮೊದಲ ಡಿಸಿಷನ್ ಏನ್ ತಗೊಂಡಿದ್ಯಾ, ಝೇವಿಯರ್ ವುಡ್ಸ್ ಅವ್ರನ್ನ ನಿನ್ನ ಟೀಮಿಗೆ ಸೇರಿಸ್ಕೊಂಡಿದ್ದು, ಅಂಡ್ ಈಗ ನೀನು ಅದರಿಂದನೇ ಈ ಒಂದು ಮ್ಯಾಚ್ ಅಲ್ಲಿ ಸೋತಿದ್ಯಾ, ನಾನು ನಿನಗೆ ಒನ್ಸ್ ಇನ್ ಅ ಲೈಫ್ ಟೈಮ್ ಆಫರ್ನ ಕೊಡ್ತಾ ಇದ್ದೀನಿ, ಬಾ ಮತ್ತೊಮ್ಮೆ ನನ್ನ ಜೊತೆ ಸೇರ್ಕೋ ಅಂತ ನಮ್ಮ ಚಾಡ್ ಗೇಬಲ್ ಅವರು ಆಲ್ಫಾ ಅಕಾಡೆಮಿನ ಕರೀತಾರೆ. ಅಂಡ್ ಆಗ ನಮ್ಮ ಓಟಿಸ್ ಅವರು, ಇಲ್ಲ ನಾನು ಬರೋದಿಲ್ಲ, ಯಾಕಂದ್ರೆ ನೀನು ನಮ್ಮನ್ನೆಲ್ಲ ಕಷ್ಟದ ಸಮಯದಲ್ಲಿ ಬಿಟ್ಟು ಹೋದೆ, ನೀನು ಕ್ರೀಡ್ ಬ್ರದರ್ಸ್ ಅವ್ರನ್ನು ಕೂಡ ಕಳೆದ ಮಂಡೇ ನೈಟ್ ರೋಲಿ ಅದೇ ರೀತಿ ಬಿಟ್ಟೋದೆ ವೈಟ್ ಸಿಕ್ಸ್ ಅವರು ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಅಂತ ಹೇಳ್ತಾರೆ. ಅಂಡ್ ಇದನ್ನ ಕೇಳಿಸ್ಕೊಂಡಂತಹ ನಮ್ಮ ಚಾಡ್ ಗೇಬಲ್ ಹಾಗೆ ಕ್ರೀಡ್ ಬ್ರದರ್ ಅವರು ಅಟ್ಯಾಕ್ ಮಾಡ್ತಾರೆ ನಮ್ಮ ಓಟಿಸ್ ಹಾಗೆ ಅಕಿರಾ ಟೊಜಾವಾ ಅವರ ಮೇಲೆ. ಅಕಿರಾ ಟೊಜಾವಾ ಅವ್ರನ್ನೇನೋ ಈಸಿಯಲ್ಲಿ ಅಟ್ಯಾಕ್ ಮಾಡ್ಬಿಡ್ತಾರೆ, ಬಟ್ ನಮ್ಮ ಓಟಿಸ್ ಅವರು ಕಮ್ ಬ್ಯಾಕ್ ಕೂಡ ಮಾಡ್ತಾರೆ. ಬಟ್ 3 on 1 situation ನಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಓಟಿಸ್ ಅವರ ಮೇಲೂ ಕೂಡ ಬ್ರೂಟಲ್ ಆಗಿ ಅಟ್ಯಾಕ್ ಮಾಡಿ ಸ್ಟೀಲ್ ಚೇರ್ ಅಲ್ಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ನಮ್ಮ ವೈಟ್ ಸಿಕ್ಸ್ ಫ್ಯಾಕ್ಷನ್ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ವೈಟ್ ಸಿಕ್ಸ್ ಅವರು ಬಂದಾಗ ನಮ್ಮ ಕ್ರೀಡ್ ಬ್ರದರ್ಸ್ ಅವರು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ನಮ್ಮ ಚಾಡ್ ಗೇಬಲ್ ಅವರು ರಿಂಗ್ ಮೇಲೆ ಹತ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ಹಿಂದೆಯಿಂದ ನಮಗೆ ಬೋ ಡ್ಯಾಲಸ್ ಆಸ್ UNCLE HOWDY ನಮ್ಮ ಚಾಡ್ ಗೇಬಲ್ ಅವ್ರನ್ನ ಇಟ್ಕೊಂಡು ಸಿಸ್ಟರ್ ಆಬಿಗೆಲ್ನ ಕೂಡ ಕನೆಕ್ಟ್ ಮಾಡ್ತಾರೆ. ಅಂಡ್ ಬ್ರೇ ವೈಟ್ ಅವರ ರೀತಿ ಕೂತ್ಕೊಂಡು ಸ್ಮೈಲ್ ಮಾಡ್ತಾ ಇರ್ತಾರೆ. ಫೈನಲಿ ಇವತ್ತು ನಮಗೆ WW ಅವರೇ ತಿಳಿಸಿದ್ದಾರೆ, UNCLE HOWDY ಬೇರೆ ಯಾರು ಅಲ್ಲ, ನಮ್ಮ ಬೋ ಡ್ಯಾಲಸ್ ಅಂತ. ನನಗಂತೂ ಈ ಒಂದು ಸೆಗ್ಮೆಂಟ್ ಸಖತ್ ಇಷ್ಟ ಆಯಿತು. ಫೈನಲಿ ಒಂದು ಇನ್ರಿಂಗ್ ಸೆಗ್ಮೆಂಟ್ ಅಲ್ಲಿ UNCLE HOWDY ಬಂದು ನಮ್ಮ ಚಾಡ್ ಗೇಬಲ್ ಅವರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸಖತ್ತಾಗಿ WW ಅವರು ಇದನ್ನ ಪ್ರೆಸೆಂಟ್ ಕೂಡ ಮಾಡಿದ್ರು. ಇದಾದ್ಮೇಲೆ ನಮಗೆ ಪೀಟ್ ಡನ್ ಹಾಗೆ ಬ್ರಾನ್ಸನ್ ರೀಡ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗಬೇಕಾಗಿರುತ್ತೆ. ಬಟ್ ಮ್ಯಾಚ್ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೆ ನಮ್ಮ ಶೇಮಸ್ ಅವರು ಪೀಟ್ ಡನ್ ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಕಡೆ ಬ್ರಾನ್ಸನ್ ರೀಡ್ ಅವರ ಮೇಲೂ ಕೂಡ ಅಟ್ಯಾಕ್ ಮಾಡ್ತಾರೆ. ಬಟ್ ನಮ್ಮ ಬ್ರಾನ್ಸನ್ ರೀಡ್ ಅವರು ಕಮ್ ಬ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ನಮ್ಮ ಶೇಮಸ್ ಅವರು ಬ್ರಾನ್ಸನ್ ರೀಡ್ ಅವ್ರಿಗೂ ಕೂಡ ಒಂದು ನೀನಾ ಕನೆಕ್ಟ್ ಮಾಡ್ತಾರೆ. ಅಂಡ್ ಪೀಟ್ ಡನ್ ಅವ್ರನ್ನ ಇಟ್ಕೊಂಡು 10 ಬೀಟ್ ನ ಹೊಡೆದ್ಬಿಟ್ಟು ಪ್ರೋ ಕಿಕ್ ಗೆ ರೆಡಿ ಆಗ್ತಾ ಇರ್ತಾರೆ. ಬಟ್ ನಮ್ಮ ಪೀಟ್ ಡನ್ ಅವರು ರಿಂಗ್ ಇಂದ ಕೆಳಗಡೆ ಎಸ್ಕೇಪ್ ಆಗ್ಬಿಡ್ತಾರೆ. ಅಂಡ್ ಆ ಒಂದು ಪ್ರೋ ಕಿಕ್ ನಮ್ಮ ಬ್ರಾನ್ಸನ್ ರೀಡ್ ಅವ್ರಿಗೆ ನಮ್ಮ ಶೇಮಸ್ ಅವರು ಕನೆಕ್ಟ್ ಮಾಡ್ತಾರೆ. ಅಂಡ್ ಪೀಟ್ ಡನ್ ಅವ್ರನ್ನ ನಮ್ಮ ಶೇಮಸ್ ಅವರು ಗುರಾಯಿಸ್ಕೊಂಡು ನಿಂತಿರ್ತಾರೆ. ಸೊ ಇವರ ನಡುವೆ ಕೂಡ ಸ್ಟೋರಿನ WW ಅವರು ಬಿಲ್ಡ್ ಮಾಡ್ತಾ ಇದ್ದಾರೆ. ಇದಾದ್ಮೇಲೆ ನಮಗೆ ಬ್ಯಾಕ್ ಸ್ಟೇಜ್ ಅಲ್ಲಿ ಜಡ್ಜ್ಮೆಂಟ್ ಅವರು ನೋಡೋದಕ್ಕೆ ಸಿಗ್ತಾರೆ. ಅಂಡ್ ಅಲ್ಲಿಗೆ ನಮ್ಮ ರಿಯಾ ರಿಪ್ಲಿ ಅವರು ಬಂದ್ಬಿಟ್ಟು ನೀವೇನ್ ಕೆಲಸ ಮಾಡಿದ್ರಿ ಅಂತ ಕೇಳಿದಾಗ ನಮ್ಮ ಕಾರ್ಲಿಟ್ ಅವರು ನಾವು ಜೇ ಉಸೋ ಅವರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ವಿ. ಅಂಡ್ ಅದನ್ನ ನೋಡಿದಂತಹ ಸ್ಯಾಮಿ ಜೈನ್ ಬಂದ್ಬಿಟ್ಟು ಜೇ ಉಸೋನ ಕಾಪಾಡ್ದ. ಅಂಡ್ ಈಗ ಮೈನ್ ಇವೆಂಟ್ ಅಲ್ಲಿ ಆಡಮ್ ಪಿಯರ್ಸ್ ಅವರು ಒಂದು ಟ್ಯಾಗ್ ಟೀಮ್ ಮ್ಯಾಚ್ ನು ಕೂಡ ಬುಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂಡ್ ಅದಕ್ಕೆ ನಮ್ಮ ರಿಯಾ ರಿಪ್ಲಿ ಅವರು ಅದೆಲ್ಲದೂ ಕೂಡ ಓಕೆ, ಬಟ್ ಡೊಮಿನಿಕ್ ಮಿಸ್ಟೀರಿಯೋ ಹಾಗೆ ಫಿನ್ ಬ್ಯಾಲರ್ ಅವರು ನೀವು ಹತ್ರ ಅಟ್ಯಾಕ್ ಮಾಡ್ತಾ ಇರ್ಬೇಕಾದ್ರೆ ಏನ್ ಮಾಡ್ತಾ ಇದ್ರು ಅಂತ ಕೇಳಿದಾಗ ನಮ್ಮ ಕಾರ್ಲಿಟ್ ಅವರು ನೀನು ಅದನ್ನ ಲಿವ್ ಮಾರ್ಗನ್ ಅವ್ರನ್ನ ಕೇಳಬೇಕು ಅಂತ ಹೇಳ್ತಾರೆ. ಅಂಡ್ ಅದನ್ನ ಕೇಳಿಸ್ಕೊಂಡಂತಹ ನಮ್ಮ ರಿಯಾ ರಿಪ್ಲಿ ಅವರು ಇದನ್ನ ಇಲ್ಲೇ ಇವತ್ತೇ ಸೆಟ್ ಮಾಡೋಣ ಅಂತ ಡೊಮಿನಿಕ್ ಮಿಸ್ಟೀರಿಯೋ ಅವ್ರನ್ನ ಎಳ್ಕೊಂಡು ರಿಂಗ್ ಮೇಲ್ಗಡೆ ಕರ್ಕೊಂಡು ಬರ್ತಾರೆ. ಅಂಡ್ ರಿಂಗ್ ಮೇಲ್ಗಡೆ ಕರ್ಕೊಂಡ್ ಬಂದ್ಬಿಟ್ಟು ಲಿವ್ ಮಾರ್ಗನ್ ನಿನಗೆ ಡೊಮಿನಿಕ್ ಮಿಸ್ಟೀರಿಯೋ ಬೇಕಲ್ವಾ, ಬಂದು ಇವನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಅಂಡ್ ಅಲ್ಲಿಗೆ ನಮಗೆ ಲಿವ್ ಮಾರ್ಗನ್ ಅವರ ಎಂಟ್ರಿ ಕೂಡ ನೋಡೋದಕ್ಕೆ ಸಿಗುತ್ತೆ. ಬಟ್ ನಮ್ಮ ಲಿವ್ ಮಾರ್ಗನ್ ಅವರು ಕ್ರೌಡ್ ಮಧ್ಯೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಹೇಳ್ತಾರೆ, ರಿಯಾ ರಿಪ್ಲಿ ನೀನ್ ಸ್ವಲ್ಪ ಕಾಮ್ ಆಗಿರು, ನನಗೂ ಕೂಡ ಗೊತ್ತು ಡೊಮಿನಿಕ್ ಮಿಸ್ಟೀರಿಯೋ ನನ್ನನ್ನ ಇಷ್ಟ ಪಡ್ತಾರೆ ಅಂತ. ಯಾಕಂದ್ರೆ ಒಬ್ಬ ಗಾರ್ಜಿಯಸ್ ಮ್ಯಾನು ಗಾರ್ಜಿಯಸ್ ವಿಮೆನ್ ಲೈಕ್ ಮಾಡೋದು ಅಂತ ಚಮಕ್ ಗಿಮಕ್ಕು ತೋರ್ಸೋದಕ್ಕೆ ನಮ್ಮ ಲಿವ್ ಮಾರ್ಗನ್ ಅವರು ಶುರು ಮಾಡ್ಬಿಡ್ತಾರೆ. ಅಂಡ್ ಅದಾದ್ಮೇಲೆ ಹೇಳ್ತಾರೆ, ಡೊಮಿನಿಕ್ ಮಿಸ್ಟೀರಿಯೋ ಪ್ಲೀಸ್ ಆ ಮೂರು ಬ್ಯೂಟಿಫುಲ್ ವರ್ಡ್ಸ್ ಏನಿದೆ ಅದನ್ನು ನನಗೆ ಹೇಳ್ಬಿಡು ಅಂತ ಹೇಳ್ತಾರೆ. ಅಂಡ್ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಮಾತಾಡೋದಕ್ಕೆ ಬಂದಾಗೆಲ್ಲ ಕ್ರೌಡು ಬೂ ಮಾಡ್ತಾ ಇರ್ತಲ್ಲ, ಅದನ್ನ ನಮ್ಮ ಲಿವ್ ಮಾರ್ಗನ್ ಅವರು ಇವತ್ತು ಸ್ವಲ್ಪ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರಿಗೆ ಮಾತಾಡೋದಕ್ಕೆ ಅವಕಾಶ ಕೊಡಿ ಅಂತ ಬೇಡ್ಕೋತಾರೆ. ಅಂಡ್ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಕೂಡ ಮುಂದೆ ಬಂದ್ಬಿಟ್ಟು ಆ ಮೂರು ವರ್ಡ್ಸ್ ನ ನಾನ್ ನಿನಗೆ ಹೇಳ್ತೀನಿ, I hate you ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡು ನಮ್ಮ ಲಿವ್ ಮಾರ್ಗನ್ ಅವರು ಅಳೋದಿಕ್ಕೆ ಶುರು ಮಾಡ್ತಾರೆ. ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಮೆಕ್ಸಿಕನ್ ಭಾಷೆಲೆಲ್ಲ ಬೈದ್ ಹಾಕ್ಬಿಡ್ತಾರೆ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನೀನ್ ಬರೀ ನನ್ನ ಲೈಫ್ನೇ ಹಾಳು ಮಾಡೋದಕ್ಕೆ ಬಂದಿದೀಯ, ಹಾಗೆ ಹೀಗೆ ನನ್ನಿಂದ ದೂರ ಹೊರಟೋಗು, ಹಂಗೆ ಹಿಂಗೆ ಅಂತೆಲ್ಲ ಬೈದಾಕ್ಬಿಡ್ತಾರೆ. ಇದನ್ನ ಕೇಳಿಸ್ಕೊಂಡು ನಮ್ಮ ರಿಯಾ ರಿಪ್ಲಿ ಅವರು ಪೂರ್ತಿ ಖುಷಿಯಾಗಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಕೆನ್ನೆನ ನೆಕ್ಕಿ ಒಂದು ಪಪ್ಪಿನೂ ಕೂಡ ಕೊಡ್ತಾರೆ. ಅಂಡ್ ನಮ್ಮ ಲಿವ್ ಮಾರ್ಗನ್ ಅವರು ಅಳ್ಕೊಂಡು ಹಂಗೆ ಹೊರಟೋಗ್ತಾರೆ. ಓವರಾಲ್ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರು ಕೂಡ ತನ್ನ ಡಿಸಿಷನ್ ನ ತಿಳಿಸಿದ್ದಾರೆ, ನನಗೆ ಲಿವ್ ಮಾರ್ಗನ್ ಅವ್ರು ಬೇಡ, ರಿಯಾ ರಿಪ್ಲಿ ಅವರು ಬೇಕು ಅಂತ. ನೋಡೋಣ, ಸಮ್ಮರ್ ಸ್ಲಾಮ್ ನ ಈ ಮ್ಯಾಚ್ ಅಲ್ಲಿ ಈ ಒಂದು ಡಿಸಿಷನ್ ಬದಲಾವಣೆ ಕೂಡ ಆಗ್ಬಹುದು. ಯಾಕಂದ್ರೆ ನಮ್ಮ ಲಿವ್ ಮಾರ್ಗನ್ ಅವರು ತಳಕು ಬಳುಕನ್ನ ತೋರಿಸಿದ್ರು ತೋರಿಸಿರ್ಬಹುದು. ಇದಾದ್ಮೇಲೆ ನಮಗೆ ಶೋನ ಮೇನ್ ಇವೆಂಟ್ ನೋಡೋದಕ್ಕೆ ಸಿಗುತ್ತೆ. Jey Uso and Sami Zayn versus ನಮ್ಮ JD ಮೆಕ್ಡೊನಾಗ್ ಹಾಗೆ ಫಿನ್ ಬ್ಯಾಲರ್ ಅವರ ನಡುವೆ ಒಂದು ಟ್ಯಾಗ್ ಟೀಮ್ ಮ್ಯಾಚ್. ಈ ಒಂದು ಮ್ಯಾಚ್ ಅಲ್ಲಿ ರಿಂಗ್ ಸೈಡ್ ಅಲ್ಲಿ ನಮ್ಮ ಜಡ್ಜ್ಮೆಂಟ್ ಡೇ ಕೂಡ ಇರುತ್ತೆ ಅಂತಾನೆ ಹೇಳ್ಬೋದು. ಮ್ಯಾಚ್ ಕಡೆ ಬರೋದಾದ್ರೆ ಮ್ಯಾಚ್ ಮಾತ್ರ ಅದ್ಭುತವಾಗಿತ್ತು. This is awesome ಅನ್ನೋ ಒಂದು ಚಾನ್ಸ್ಗಳು ಕೂಡ ನಮಗೆ ಈ ಒಂದು ಮ್ಯಾಚ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇತ್ತು. ನನಗಂತೂ ಹಳೆ ಮಂಡೇ ನೈಟ್ ರಾ ನೆನಪಾಗೋಯ್ತು. ಯಾವ ರೀತಿ ಹಳೆ ಮಂಡೇ ನೈಟ್ ರೋಲಿ ಬರೀ ಟ್ಯಾಗ್ ಟೀಮ್ ಮ್ಯಾಚಸ್ಗಳೇ ನೋಡೋದಕ್ಕೆ ಸಿಗ್ತಾ ಇತ್ತು ಬ್ಲಡ್ ಲೈನ್ ಹಾಗೆ ಜಡ್ಜ್ಮೆಂಟ್ ಡೇ ಇದ್ದಾಗ, ಅದೇ ರೀತಿ ಸಿಮಿಲರ್ ವೇ ಈ ಒಂದು ಮ್ಯಾಚ್ ನ ಕೂಡ WW ಅವರು ಬುಕ್ ಮಾಡಿದ್ರು. ನನಗಂತೂ ಮ್ಯಾಚ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಕ್ಲೋಸ್ ಫಿನಿಶರ್ ಕೂಡ ನಮಗೆ ಈ ಒಂದು ಮ್ಯಾಚ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇತ್ತು. ಒಂಡಿನೂ ಕೂಡ ಕನೆಕ್ಟ್ ಮಾಡ್ತಾರೆ ನಮ್ಮ JD ಮೆಕ್ಡೊನಾಗ್ ಅವರಿಗೆ, ಬಟ್ ನಮ್ಮ ಫಿನ್ ಬ್ಯಾಲರ್ ಅವರು ಬಂದ್ಬಿಟ್ಟು ಕಿಕ್ಔಟ್ ಮಾಡ್ಬಿಡ್ತಾರೆ. ಅಂಡ್ ಇದಾದ್ಮೇಲೆ ನಮ್ಮ ಜೆ ಊಸೋ ಅವರಿಗೆ ಕೂಡಿ ಗ್ರಾಸ್ ಹಾಗೆ ನಮ್ಮ JD ಮೆಕ್ಡೊನಾಗ್ ಅವರು ಮೂನ್ ಸಾಲ್ಟ್ ಕೂಡ ಕನೆಕ್ಟ್ ಮಾಡ್ತಾರೆ. ಅಂಡ್ ಆಗ ನಮ್ಮ ಸ್ಯಾಮಿ ಜೈನ್ ಅವರು ಬಂದ್ಬಿಟ್ಟು ಕಿಕ್ಔಟ್ ಮಾಡ್ಬಿಡ್ತಾರೆ. ಗಾಯ್ಸ್, ಸಿಕ್ಕಾಪಟ್ಟೆ ಕ್ಲೋಸ್ ಫಿನಿಶಿಂಗ್ಸ್ ಗಳು ನಮಗೆ ಈ ಒಂದು ಮ್ಯಾಚ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇರ್ತದೆ. ಈ ಒಂದು ಮ್ಯಾಚ್ ನ ಎಂಡಿಂಗ್ ಕಡೆ ಬರೋದಾದ್ರೆ ಎಂಡಿಂಗ್ ಅಲ್ಲಿ ನಮ್ಮ JD ಮೆಕ್ಡೊನಾಗ್ ಹಾಗೆ ಫಿನ್ ಬ್ಯಾಲರ್ ಅವರು ಜೆ ಉಸೋ ಅವ್ರನ್ನ ಟಾಪ್ ರೋಪ್ ಮೇಲೆ ಹಚ್ಚಿರ್ತಾರೆ. ಬಟ್ ಸಡನ್ ಆಗಿ ನಮ್ಮ ಸ್ಯಾಮಿ ಜೈನ್ ಅವರು ಬಂದ್ಬಿಟ್ಟು ಫಿನ್ ಬ್ಯಾಲರ್ ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಂಡ್ ನಮ್ಮ JD ಮೆಕ್ಡೊನಾಗ್ ಅವ್ರಿಗೂ ಕೂಡ ಹಲವಾ ಕಿಕ್ ನ ಕನೆಕ್ಟ್ ಮಾಡ್ಬಿಡ್ತಾರೆ. ಅಂಡ್ ಇಡೀ ಜಡ್ಜ್ಮೆಂಟ್ ಡೇ ಮೇಲೆ ಒಂದು ಸೂಸೈಡ್ ಡೈನ ಕನೆಕ್ಟ್ ಮಾಡ್ತಾರೆ. ಅಂಡ್ ಇಲ್ಲಿ ನಮ್ಮ JD ಮೆಕ್ಡೊನಾಗ್ ಅವರು ಕೆಳಗಡೆ ಬಿದ್ದಿರ್ತಾರೆ ಅಂಡ್ ನಮ್ಮ ಊಸೋಸ್ಗಳು ಮೇಲ್ಗಡೆ ಇರ್ತಾರೆ. ನಮ್ಮ ಊಸೋ ಫ್ಲಾಶ್ ಕೂಡ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಅವರು ನಮ್ಮ JD ಮೆಕ್ಡೊನಾಗ್ ಅವ್ರನ್ನ ಪಿನ್ ಮಾಡೋದ್ರ ಮುಖಾಂತರ ಈ ಒಂದು ಮ್ಯಾಚ್ ಅಲ್ಲಿ ವಿಕ್ಟರ್ನ ಗಳಿಸ್ಕೊಂಡಿದ್ದಾರೆ. ಹಿಂಗೆ ಇವತ್ತಿನ ಮಂಡೇ ನೈಟ್ ರಾ ಮುಗಿಯುತ್ತೆ. ಓವರ್ ಆಲ್ ಮಂಡೇ ನೈಟ್ ರಾ ಮಾತ್ರ ಸಖತ್ತಾಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನೀವು ಕೂಡ ಅಷ್ಟೇ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.